ಆತ್ಮೀಯ ಸ್ಪರ್ಧಾರ್ಥಿಗಳಿಗೆಲ್ಲ Vidyasharade education teaching world YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋ ಸೆಷನ್ನಲ್ಲಿ ನಾವು ಈಗಾಗಲೇ ನಿನ್ನೆ ತಾನೇ ಒಂದು ಅಧಿಸೂಚನೆ ಹೊರಡಿಸಿರುವಂಥ ಒಂದು ಟಿಇಟಿ ಪರೀಕ್ಷೆಯ ಬಗ್ಗೆ ಒಂದು ಸಂಪೂರ್ಣವಾದಂಥ ಒಂದು ಮಾಹಿತಿನ ನೀಡ್ತಾ ಇದ್ದೀವಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಮತ್ತು ನಮ್ಮ ವಿದ್ಯಾಶಾರದೆ ಕೋಚಿಂಗ್ ಸೆಂಟರ್ ವತಿಯಿಂದ ನಡೀತಿರುವಂಥ ಟಿಇಟಿ ಬ್ಯಾಚ್ ಕೋರ್ಸ್, ಹೊಸ ಬ್ಯಾಚ್ ಕೋರ್ಸ್ಗೆ ಯಾವ ರೀತಿ ಒಂದು ಜಾಯಿನ್ ಆಗಬೇಕು ಅನ್ನೋದ್ರ ಬಗ್ಗೆ ಕೂಡ ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ನೀಡ್ತಾ ಇದ್ದೇವೆ. ಈಗಾಗಲೇ ಟಿಇಟಿ ಅಧಿಸೂಚನೆ ಭಾಳ ದಿನಗಳಿಂದ ಒಂದು ಸ್ಪರ್ಧಾರ್ಥಿಗಳು ಕಾಯುತ್ತಿರುವಂಥ ಒಂದು ನೋಟಿಫಿಕೇಷನ್ನು ಹೊರಡಿಸಿರುವಂಥದ್ದು. ಈ ಒಂದು ಪರೀಕ್ಷಾ ದಿನಾಂಕ ಬಂದುಬಿಟ್ಟು, ಇದು ಪರೀಕ್ಷಾ ದಿನಾಂಕ ನಡೀತಿರುವಂಥದ್ದು ಅದು 30-6-2024. ಅಂದರೆ ಇನ್ನೂ ಎಷ್ಟು ದಿನ ಇರುವಂಥದ್ದು ಅಂದರೆ ನಿಮಗೆ ಒಂದು ಸ್ಟಡಿ ಮಾಡಲಿಕ್ಕೆ ಸುಮಾರು 75 ದಿನಗಳಷ್ಟು ಇರುವಂಥದ್ದು. ಇಷ್ಟು ದಿನ ಅವ್ರು ಯಾವಾಗ ಕೊಟ್ಟಿರಲಿಲ್ಲ. ಇದು ಒಂದು ನಿಮಗೆ ಒಂದು ಅಪಾರ್ಚುನಿಟಿ ಇದು ಟಿಇಟಿಯನ್ನು ಯಾರೆಲ್ಲ ಕ್ಲಿಯರ್ ಮಾಡ್ಕೊಂಡಿಲ್ಲ ಅವ್ರಿಗೆ. ಮತ್ತು ಈ ಟಿಇಟಿ ಅಧಿಸೂಚನೆ ಮುಗಿದು ಪರೀಕ್ಷಾ ಫಲಿತಾಂಶ ಬರೋದ್ರೊಳಗೆ ಒಂದು GPSTR ನೇಮಕಾತಿ ಆಗುತ್ತೆ. ಅದಕ್ಕಾಗಿ ನೀವು ಎಕ್ಸಾಮನ್ನು ಪಾಸ್ ಮಾಡಲೇಬೇಕು. ನೋಡಿ, ಕರ್ನಾಟಕ ಟಿಇಟಿ ಪರೀಕ್ಷೆಗೆ ಅರ್ಜಿ ಸಲ್ಲಿಕೆ ಪ್ರಾರಂಭ. ಅರ್ಜಿ ಸಲ್ಲಿಕೆ ಈಗಾಗಲೇ 15-4-2024ರಿಂದ ಅರ್ಜಿ ಸಲ್ಲಿಕೆ ಪ್ರಾರಂಭ ಆಗುವಂಥದ್ದು. ಮತ್ತು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದುಬಿಟ್ಟು ಅದು 15-5-2024. ಪರೀಕ್ಷಾ ದಿನಾಂಕ 30-6-2024. ಇದನ್ನು ಮುಂಚೆನೇ ಹೇಳಿದ್ರು ಅವರು, ಒಂದು ಮಂತ್ ಅಥವಾ 2 ಮಂತ್ಸ್ ಹಿಂದ್ಗಡೆನೇ ಒಂದು ಅನೌನ್ಸ್ ಮಾಡಿದರು. ಅದನ್ನು ಈಗ ಅಧಿಕೃತವಾಗಿ ಒಂದು ಘೋಷಣೆ ಮಾಡಿರುವಂಥದ್ದು ಒಂದು ಅಧಿಸೂಚನೆ ಹೊರಡಿಸೋದ್ರ ಮೂಲಕ. ಇವತ್ತಿನಿಂದಲೇ ನೀವೇನು ಮಾಡ್ಬೋದು ಅಂದರೆ ಒಂದು ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಈಗ ನಮ್ಮ ವಿದ್ಯಾಶಾರದೆ ಕೋಚಿಂಗ್ ಸೆಂಟರ್ ವತಿಯಿಂದ ಒಂದು ಹೊಸ ಆನ್ಲೈನ್ ಬ್ಯಾಚ್ ಕೋರ್ಸನ್ನು ಆರಂಭ ಮಾಡಿರುವಂಥದ್ದು. ಈ ಒಂದು ಬ್ಯಾಚ್ ಕೋರ್ಸ್ನ ವಿಶೇಷತೆ ಏನು ಅಂತಂದರೆ, ಒಂದು ಪ್ರತಿದಿನ ಒಂದು ಲೈವ್ ತರಗತಿಗಳನ್ನು ತೆಗೆದುಕೊಳ್ತೀವಿ. ಅದು ಟೀಚ್ಮೆಂಟ್ ಆ್ಯಪಲ್ಲಿ. ನೀವು ಮೊಬೈಲ್ನಲ್ಲಿ ಟೀಚ್ಮೆಂಟ್ ಆ್ಯಪನ್ನು ಹಾಕೋಬೇಕು ಮತ್ತು ಲೈವ್ ತರಗತಿಗಳು ಟೀಚ್ಮೆಂಟ್ ಆ್ಯಪ್ನಲ್ಲೇ ಇರುತ್ತೆ, ಯೂಟ್ಯೂಬಲ್ಲಿ ಇರಲ್ಲ. ಮತ್ತು ಅಧ್ಯಾಯವಾರು ಉಚಿತವಾದಂಥ ಒಂದು PDF ನೋಟ್ಸ್ಗಳನ್ನ ಕೊಡ್ತೀವಿ. ಅವ್ರು ಕೇಳುವಂಥ ವಿಶೇಷವಾಗಿ 6ರಿಂದ ಒಂದು 10ನೇ ತರಗತಿಯ ಒಂದು ಟೆಕ್ಸ್ಟ್ ಬುಕ್ ಏನಿರುತ್ತಲ್ಲ, ಆ ಒಂದು ಅಧ್ಯಾಯಗಳ ಒಂದು ನೋಟ್ಸ್ಗಳನ್ನು ಮತ್ತು ನಾವು ಕ್ಲಾಸನ್ನು ತೆಗೆದುಕೊಳ್ಳಿಕ್ಕೆ ಏನು ಒಂದು ನೋಟ್ಸನ್ನು ಮಾಡಿರ್ತೀವಿ, ಅದನ್ನು ಸಹಿತ ಕೊಡ್ತೀವಿ. ಅಧ್ಯಾಯವಾರು ಆನ್ಲೈನ್ ಟೆಸ್ಟ್ಗಳಿರುತ್ತೆ ಮತ್ತು ಪರೀಕ್ಷಾ ಸಂಬಂಧಿ ಮಾರ್ಗದರ್ಶನ ಮೆಂಟರ್ಶಿಪ್ ಇರುತ್ತೆ. ಮತ್ತು ಲೈವ್ ಕ್ಲಾಸ್ ಯಾರೆಲ್ಲ ಅಟೆಂಡ್ ಆಗಂಗಿಲ್ಲ, ಲೈವ್ ಕ್ಲಾಸ್ ಅಟೆಂಡ್ ಆಗದೇ ಇರುವಂಥವ್ರಿಗೆ ರೆಕಾರ್ಡಿಂಗ್ ಕ್ಲಾಸಸ್ ಸಹಿತ ಇರುತ್ತೆ. ನೋಡಿ, ಈ ಒಂದು ಬ್ಯಾಚ್ ಕೋರ್ಸ್ಗೆ ನೀವು ಒಂದು ಜಾಯಿನ್ ಆಗಬೇಕಿದ್ರೆ ಒಂದು ಈ ನಂಬರನ್ನು ನೋಟ್ ಮಾಡ್ಕೊಳ್ಳಿ. ಈ ನಂಬರ್ಗೆ ಒಂದು ಕಾಂಟ್ಯಾಕ್ಟ್ ಮಾಡ್ಬೋದು, 938085.
0076. ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಒಂದು ಲೈವ್ ಆನ್ಲೈನ್ ಬ್ಯಾಚ್ ಕೋರ್ಸ್ಗೆ ಜಾಯಿನ್ ಆಗ್ಬೋದು. ಇದಕ್ಕೆ ಫೀಸ್ ಬಂದುಬಿಟ್ಟು 1500 ರೂಪಾಯಿಗಳು ಸುಮಾರು. ಇನ್ನು ನೆಕ್ಸ್ಟ್ ಏನೊಂದು 75 ದಿನಗಳಿದಾವಲ್ಲ ಎಕ್ಸಾಮ್ಗೆ, ಪ್ರತಿದಿನ ಬೆಳಗ್ಗೆ ಮತ್ತು ರಾತ್ರಿ ಎರಡು ಲೈವ್ ಕ್ಲಾಸ್ಗಳನ್ನ ಕೊಡ್ತೀವಿ. ಲೈವ್ ಕ್ಲಾಸಲ್ಲಿ ನಿಮ್ಮದು ಡೌಟ್ಸ್ಗಳನ್ನು ಕೇಳ್ಬೋದು, ಯಾವುದು ತಿಳಿದಿಲ್ಲ ಮತ್ತೊಮ್ಮೆ ಕೇಳ್ಬೋದು. ಇನ್ನು ವಿದ್ಯಾಶಾರದೆ ವತಿಯಿಂದ ಪರೀಕ್ಷೆಗೆ ಆನ್ಲೈನ್ ತರಗತಿಗಳು, ಅದು ಪೇಪರ್ 1 ಮತ್ತು ಪೇಪರ್ 2 ಎರಡೂ ಪತ್ರಿಕೆಗಳಿಗೆ ಇರುವಂಥದ್ದು, ಎರಡೂ ಪತ್ರಿಕೆಗಳಿಗೆ ಒಂದು ಆನ್ಲೈನ್ ಕ್ಲಾಸಸ್ ಇರುವಂಥದ್ದು. ಫೀಸ್ ಬಂದುಬಿಟ್ಟು ಅದು 1500 ರೂಪಾಯಿ ಇರುತ್ತೆ. ಈ 1500 ರೂಪಾಯಿನ ನೀವು ನಮ್ಮ ಮೊಬೈಲ್ ನಂಬರ್ಗೆ ಫೋನ್ಪೇ ಮತ್ತು ಗೂಗಲ್ ಪೇ ಮಾಡೋದರ ಮೂಲಕ ಒಂದು ಕ್ಲಾಸ್ಗೆ ಜಾಯ್ನ್ ಆಗ್ಬೋದು. ಪೇಡ್ ಆನ್ಲೈನ್ ಗ್ರೂಪ್ಗೆ ಜಾಯ್ನ್ ಮಾಡ್ತೀವಿ ಮತ್ತು ಟೀಚ್ಮೆಂಟ್ ಆ್ಯಪ್ ಲಿಂಕ್ ಮತ್ತು ಪಾಸ್ವರ್ಡನ್ನು ನಿಮಗೆ ಕೊಡ್ತೀವಿ. ಕಂಪ್ಲೀಟ್ 75 ದಿನಗಳ ಒಂದು ಈ ಒಂದು ಬ್ಯಾಚ್ ಕೋರ್ಸ್ ಇರುತ್ತೆ, ಪರೀಕ್ಷೆ ಮುಗಿಯೋವರೆಗೂ ಸಹಿತ ಇರುತ್ತೆ. ಮತ್ತು ಲೈವ್ ಆನ್ಲೈನ್ ತರಗತಿಗಳಿಗೆ ನೀವೇನಾದರೂ ಹಾಜರಾಗದೇ ಇದ್ದರೆ, ಅಂದರೆ ಪ್ರತಿದಿನ ಮುಂಜಾನೆ 6 ಗಂಟೆಗೆ ಮತ್ತು ರಾತ್ರಿ 8:30ರಿಂದ 10 ಗಂಟೆವರೆಗೆ ಏನು ಲೈವ್ ಕ್ಲಾಸಸ್ ಇರುತ್ತೆ ಅದಕ್ಕೆ ಹಾಜರಾಗದೇ ಇದ್ದಿದ್ದರೆ ನಿಮಗೆ ಒಂದು ರೆಕಾರ್ಡಿಂಗ್ ಕ್ಲಾಸಸ್ಸು ಸಿಗುವಂಥ, ಲೈವ್ ತರಗತಿಗೆ ಯಾರೆಲ್ಲ ಹಾಜರಾಗಲ್ಲ ಅವ್ರಿಗೆ ರೆಕಾರ್ಡಿಂಗ್ ಕ್ಲಾಸ್ಗಳನ್ನ ಒಂದು ಟೀಚ್ಮೆಂಟ್ ಆ್ಯಪಲ್ಲಿ ಕೇಳ್ಬೋದು ಮತ್ತು ನೀವು ಯಾವಾಗ ಫ್ರೀ ಇರ್ತೀರಿ ಆವಾಗ ಕ್ಲಾಸಸ್ಗಳನ್ನ ಅಟೆಂಡ್ ಮಾಡ್ಬೋದು. ಲೈವ್ ಕ್ಲಾಸ್ಗೆ ಬರಬೇಕು ಅಂತೇನಿರಲ್ಲ. ಮತ್ತು ಏನೆಲ್ಲ ವಿಶೇಷತೆ ಐತಿ ನೋಡಿ, ಏನೇನು ಪ್ರೊವೈಡ್ ಮಾಡ್ತೀವಿ ಅಂದರೆ ನಾವು ಉಚಿತ PDF notes ಇರುತ್ತೆ, ಪರೀಕ್ಷಾ ಸಂಬಂಧಿ ಮಾರ್ಗದರ್ಶನ ಇರುತ್ತೆ. ಈ ಹಿಂದೆ ಈಗಾಗಲೇ ಏನು 8 ಬಾರಿ TET ಪರೀಕ್ಷೆ ಮುಗಿದಿದೆ, ಆ ಒಂದು 8 ಬಾರಿ TET ಪರೀಕ್ಷೆಯ ಪ್ರಶ್ನೋತ್ತರ ವಿಶ್ಲೇಷಣೆ ಇರುತ್ತೆ. ಅಧ್ಯಾಯವಾರು ಆನ್ಲೈನ್ ಟೆಸ್ಟ್ಗಳನ್ನು ಕೊಡ್ತೀವಿ, ಆನ್ಲೈನ್ ತರಗತಿಗಳಿರುತ್ತೆ. ಇದೆಲ್ಲ ಒಂದು ನಾವು ಪ್ರೊವೈಡ್ ಮಾಡುವಂಥದ್ದು. ಇದರ ಒಂದು ಸದುಪಯೋಗವನ್ನು ನೀವು ಪಡ್ಕೋಬೇಕು. ಇನ್ನು ಪತ್ರಿಕೆ 1, ಪೇಪರ್ 1 ಭಾಳ ಗೊಂದಲ ಇತ್ತು. ಯಾಕಂದರೆ ಇತ್ತೀಚೆಗೆ ಸುಪ್ರೀಂ ಕೋರ್ಟ್ನ ಒಂದು ಆರ್ಡರ್ ಆಗಿತ್ತು, ಅಂದರೆ 1ರಿಂದ 5ನೇ ತರಗತಿಯನ್ನು ಬೋಧನೆ ಮಾಡಲಿಕ್ಕೆ ಕೇವಲ D.Ed ಆದವ್ರನ್ನ ಮಾತ್ರ ತೆಗೆದುಕೊಳ್ಬೇಕು ಅಂತಿಕೊಂಡು ಅವರು ಇತ್ತೀಚೆಗೆ ಒಂದು ಆರ್ಡ್ರನ್ನು ಹಾಕಿದ್ರು. ಅದಕ್ಕಾಗಿ ಭಾಳಷ್ಟು ಜನ ಗೊಂದಲದಲ್ಲಿದ್ದರು, B.Ed ಆದಂಥವ್ರು ನಾವು ಬರಿಬೋದು ಅಥವಾ ಇಲ್ಲೋ ಅಂತಿಕೊಂಡು. ಆದರೆ ಈ ಬಾರಿ ಸಹಿತ ಒಂದು TETಯನ್ನು ಬರೀಲಿಕ್ಕೆ ಅವಕಾಶ ಕೊಟ್ಟಿರುವಂಥದ್ದು. ಪತ್ರಿಕೆ 1ನ್ನು ಬರೀಲಿಕ್ಕೆ PUC ಆಗಿರಬೇಕು ಮತ್ತು 2 ವರ್ಷದ D.Ed professional ಕೋರ್ಸನ್ನು ಮುಗಿಸಿರಬೇಕು, D.Ed ಆಗಿರಬೇಕು. ಅಥವಾ 4 ವರ್ಷಗಳ D.Ed, PUC ಮತ್ತು D.Ed ಎರಡನ್ನು ಒಳಗೊಂಡಂತೆ 4 ವರ್ಷದ D.Ed course ಮುಗಿಸಿರ್ಬೋದು. ಅಥವಾ BA BSc ಜೊತೆಗೆ B.Ed ಮಾಡಿರಬೇಕು. ಅಥವಾ D.Ed ಅಥವಾ B.Ed ವ್ಯಾಸಂಗ ಮಾಡ್ತಿರುವಂಥವ್ರು ಸಹಿತ, ಅಂದ್ರೆ PUC ಮುಗಿದು ಅಥವಾ ಡಿಗ್ರಿ ಮುಗಿದು ಬಿ ಎಡ್ ಅಥವಾ ಡಿ ಎಡನ್ನು ಏನು ಕಲಿತಿರ್ತಾರಲ್ಲ ಈಗ 1ನೇ ವರ್ಷ ಅಥವಾ 2ನೇ ವರ್ಷ, ಅವರು ಸಹಿತ ಅಟೆಂಡನ್ನು ಮಾಡ್ಬೋದು. ಆದ್ರೆ ಅವರು ಪರೀಕ್ಷೆಯನ್ನು ಒಂದು GPSTR ಪರೀಕ್ಷೆಯನ್ನು ಬರೀಬೇಕಾದ್ರೆ ಅವರು ಅದನ್ನು ಮುಗಿಸಿರಬೇಕು, ಪದವಿಯನ್ನು ಬಿ ಎಡ್ ಪದವಿಯನ್ನು ಮುಗಿಸಿರಬೇಕು. ಇದು ಪತ್ರಿಕೆ 1ನ್ನು ಯಾರೆಲ್ಲ ಬರೀಬೇಕು ಅನ್ನುವಂಥದ್ದು. ಇನ್ನು ಪತ್ರಿಕೆ 2, ಪತ್ರಿಕೆ 2 ಏನಿರುತ್ತೆ ಅದು ಈ 6ರಿಂದ ಒಂದು 8ನೇ ತರಗತಿ ಶಿಕ್ಷಕರಾಗುವಂಥವ್ರಿಗೆ ಪತ್ರಿಕೆ 2, ಪತ್ರಿಕೆ 1 1ರಿಂದ 5ನೇ ತರಗತಿಗೆ. ಪತ್ರಿಕೆ 2ನ್ನು ಯಾರ್ಯಾರು ಬರಿಬೋದು ಅಂತಂದರೆ ಅದು ಪದವಿ ಜೊತೆಗೆ ಒಂದು ಬಿ ಎಡನ್ನು ಮಾಡಿರುವಂಥವ್ರು, ಪದವಿ ಆಗಿರಬೇಕು, ಬಿ ಎಡ್ ಅಥವಾ ಡಿ ಎಡ್ ಆಗಿರಬೇಕು, ಅಥವಾ 4 ವರ್ಷಗಳ ಬಿ ಎಡ್ ಕೋರ್ಸನ್ನು ಕಲಿತಿರುವಂಥವ್ರು. ಅದು ಪದವಿ ಮತ್ತು ಬಿ ಎಡ್ ಎರಡನ್ನು ಒಳಗೊಂಡಂತೆ 4 ವರ್ಷಗಳ ಬಿ ಎಡ್ ಕೋರ್ಸ್ ಇರುತ್ತೆ. ಮತ್ತು ಪದವಿ ಜೊತೆಗೆ ವಿಶೇಷ ಶಿಕ್ಷಣದ ಏನೋ ಒಂದು ಸ್ಪೆಷಲ್ ಎಜುಕೇಷನನ್ನು ಏನು ಕಲ್ತಿರ್ತಾರಲ್ಲ ಅವರು ಸಹಿತ ಒಂದು ಪತ್ರಿಕೆ 2ನ್ನು ಬರಿಬಹುದು. ಇನ್ನು ಎಕ್ಸಾಮ್ ಫೀಸ್ ಬಂದುಬಿಟ್ಟು, ಎಕ್ಸಾಮ್ ಫೀಸು ಪತ್ರಿಕೆ 1ನ್ನು ಮಾತ್ರ ನೀವು ಅಟೆಂಡ್ ಮಾಡ್ತಾ ಇದ್ರಿ ಅಂತಂದರೆ ಅದಕ್ಕೆ 700 ರೂಪಾಯಿ ಇಟ್ಟಿದ್ದಾರೆ. ಆಮೇಲೆ ಪತ್ರಿಕೆ 2ನ್ನು ಮಾತ್ರ ನೀವು ಅಟೆಂಡ್ ಮಾಡ್ತಾ ಇದ್ದರೆ ಅದಕ್ಕೆ 700 ರೂಪಾಯಿ ಐತಿ. ಪತ್ರಿಕೆ 1 ಮತ್ತು ಪತ್ರಿಕೆ 2 ಎರಡನ್ನು ನೀವು ಅಟೆಂಡ್ ಮಾಡೋರಿದ್ರಿ ಅಂತಂದ್ರೆ ಅದಕ್ಕೆ 1,000 ರೂಪಾಯಿಗಳನ್ನು ಒಂದು ಇಟ್ಟಿರುವಂಥ 1,000 ರೂಪಾಯಿಯನ್ನು ಎಕ್ಸಾಮ್ ಫೀಯನ್ನು ಇಟ್ಟಿರುವಂಥ. ನೀವು ಆನ್ಲೈನ್ ಸೆಂಟ್ರಿಗೆ ಹೋಗಿ ಅಥವಾ ನೀವೇ ಮೊಬೈಲ್ನಲ್ಲಿ ಒಂದು ಆನ್ಲೈನ್ ಅಪ್ಲಿಕೇಶನ್ ಹಾಕಬೇಕು ಮತ್ತು ಅದನ್ನು ನೀವು ಅಮೌಂಟನ್ನು ಕ್ರೆಡಿಟ್ ಕಾರ್ಡ್ ಮೂಲಕ ಅಥವಾ ಫೋನ್ಪೇ, ಗೂಗಲ್ ಪೇ ಮೂಲಕ ಅಮೌಂಟನ್ನು ಪೇಡ್ ಮಾಡಬೇಕು. ಅಥವಾ ನೀವು ಚಲನ್ನ ತೊಗೊಂಡು ಕಟ್ಟೋರಿದ್ರಿ ಅಂತಂದರೆ ಅದಕ್ಕೆ ಒಂದು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾಗೆ ಹೋಗಿ ಒಂದು ನೀವು ಅಮೌಂಟನ್ನು ಕಟ್ಬೋದು. ಅದಕ್ಕೆ ದಿನಾಂಕ ಬಂದುಬಿಟ್ಟು ಕೊನೆಯ ದಿನಾಂಕ 16/5/2024. ಈ ದಿನಾಂಕದೊಳಗೆ ನೀವು ಏನು ಮಾಡಬೇಕು, ಒಂದು ಕಟ್ಬೋದು. ಇನ್ನು ಅರ್ಹತಾ ಅಂಕಗಳು ಎಷ್ಟು ಬರಬೇಕು, ಯಾಕಂದರೆ ನಿಮಗೆ ಭಾಳ ಕನ್ಫ್ಯೂಸು. CTET ಎಕ್ಸಾಮಲ್ಲಿ ಒಂದು ಹಿಂದುಳಿದ ವರ್ಗದವರಿಗೆ ಕೇವಲ 83 ಅಂಕಗಳು ಬಂದರೂ ಸಹಿತ ಒಂದು ಎಲಿಜಿಬಿಲಿಟಿ ಕೊಡುವಂಥದ್ದು. ಆದರೆ ಕರ್ನಾಟಕದಲ್ಲಿ ಹಾಗಿಲ್ಲ. ಇಲ್ಲಿ ಅರ್ಹತಾ ಅಂಕಗಳು ಅಂತಂದ್ರೆ ಅವ್ರು ರಿಲ್ಯಾಕ್ಷನ್ ಕೊಟ್ಟಿರುವಂಥದ್ದು SC, ST ಮತ್ತು ಕೆಟಗರಿ 1 ಪ್ರವರ್ಗ 1ದವ್ರಿಗೆ ಮಾತ್ರ 83 ಮತ್ತು ಅಂಧ ಅಭ್ಯರ್ಥಿಗಳಿಗೆ ನೋಡ್ರಿ, ಅಂಧ ಅಭ್ಯರ್ಥಿಗಳಿಗೆ ಮತ್ತು ಹ್ಯಾಂಡಿಕ್ಯಾಪ್ಟ್ ವಿಕಲಚೇತನರಿಗೆ, ಅಂಧ ಅಭ್ಯರ್ಥಿಗಳಿಗೆ ಮತ್ತು ಕೆಟಗರಿ 1 SC ST ಅವರಿಗೆ 83. ಇನ್ನು ಉಳಿದಂತೆ ಸಾಮಾನ್ಯ ವರ್ಗ GM ಮತ್ತು ಇತರೆ 2A, 3A, 3B ಇವರಿಗೆಲ್ಲ ಏನು ಅಂತಾರೆ, ಕೇವಲ ಸಾಮಾನ್ಯ ವರ್ಗದವರು 60% ಅಂದರೆ 90 ಅಂಕಗಳನ್ನು ಗಳಿಸಲೇಬೇಕು. ಇದು ಇನ್ನು ಪರೀಕ್ಷಾ ದಿನಾಂಕದ ಬಗ್ಗೆ ಈಗಾಗಲೇ ನಾವು ಹೇಳಿದ್ದೀವಿ. ಪರೀಕ್ಷೆ ದಿನಾಂಕ ಇರುವಂಥದ್ದೇ ಅದು ಯಾವಾಗ ಅಂತಂದರೆ ಅದು 30/6/2024. ಪೇಪರ್ 1 ನೋಡಿ, ಪೇಪರ್ 1 ಟೈಮ್ ಟೇಬಲ್ಲು 9:30ರಿಂದ 12 ಗಂಟೆ. ಇನ್ನು ಪೇಪರ್ 2ದು ಬಂದುಬಿಟ್ಟು, ಪೇಪರ್ 2ದು ಪೇಪರ್ 2 ಅದು ಮಧ್ಯಾಹ್ನ 2ರಿಂದ 4:30. ಈ ಒಂದು ಅವಧಿಯಲ್ಲಿ ಒಂದು ಎಕ್ಸಾಮನ್ನು ಅವರು ಕಂಡಕ್ಟ್ ಮಾಡುವಂಥದ್ದು. ಅಂದರೆ ಇನ್ನೂ ನಿಮಗೆ ಎಕ್ಸಾಮನ್ನು ಬರೀಲಿಕ್ಕೆ ಒಂದು 75 ದಿನಗಳ ಒಂದು ಕಾಲಾವಕಾಶ ಇರುವಂಥದ್ದು. ಇನ್ನು ಏನೆಲ್ಲ ಪ್ರಶ್ನೆಗಳನ್ನ ಕೇಳ್ತಾರೆ, ನೀವು ಭಾಷೆ 1 ಮತ್ತು ಭಾಷೆ 2 ಅಂತ ತಗೋಬೇಕು. ಅಲ್ಲಿ ವಿಶೇಷವಾಗಿ ಕನ್ನಡ ಫಸ್ಟ್ ಲ್ಯಾಂಗ್ವೇಜ್ ತೊಗೊಂಡು ನೀವು ಸೆಕೆಂಡ್ ಭಾಷೆನ ಇಂಗ್ಲೀಷ್ ಅಥವಾ ಹಿಂದಿಯನ್ನು ತೆಗೆದುಕೊಳ್ಬೋದು. ಅವು ಒಟ್ಟು ಇರುವಂಥ ಒಂದು ಅಂಕಗಳು 30 ಅಂಕ ಇರುತ್ತೆ. ಅಲ್ಲಿ 15 ಪೆಡಗಾಜಿ ಮತ್ತು 15 ಅಂಕಗಳು ಗದ್ಯ ಮತ್ತು ಪದ್ಯವನ್ನು ಕೊಟ್ಟು ಕೇಳ್ತಾರೆ. ದ್ವಿತೀಯ ಭಾಷೆಯಲ್ಲೂ ಅದೇ ರೀತಿ 30 ಅಂಕ ಇರುತ್ತೆ. ಶೈಕ್ಷಣಿಕ ಮನೋವಿಜ್ಞಾನ 30 ಅಂಕ, ಗಣಿತ 30, ಪರಿಸರ ಅಧ್ಯಯನ 30, ಅಂಧ ಅಭ್ಯರ್ಥಿಗಳಿಗೆ ಸಮಾಜ ಅಧ್ಯಯನ ಇರುತ್ತೆ. ಅವರು 60 ಅಂಕಗಳು ಬರಬೇಕು. ಒಟ್ಟು 150 ಅಂಕಗಳ ಪತ್ರಿಕೆ ಒಂದು ಇರುತ್ತೆ. ಇದು ಪೇಪರ್ 1. ಇನ್ನು ಪೇಪರ್ 2 ಏನು 6ರಿಂದ 8ನೇ ತರಗತಿಗೆ ಇರ್ತೈತಿ ಅವ್ರಿಗೆ ಒಟ್ಟು ಭಾಷೆ 1 ಬಂದುಬಿಟ್ಟು 30 ಅಂಕ, ಭಾಷೆ 2 ಇಂಗ್ಲೀಷ್, ಕನ್ನಡ ಇಂಗ್ಲೀಷ್ 30 30 ಇರುತ್ತೆ. ಶಿಶು ಮನೋವಿಜ್ಞಾನ ಅಥವಾ ಶೈಕ್ಷಣಿಕ ಮನೋವಿಜ್ಞಾನ 30 ಅಂಕ, ಗಣಿತ ವಿಜ್ಞಾನದವ್ರಿಗೆ 60 ಅಂಕ ಗಣಿತ ವಿಜ್ಞಾನ ಇರುತ್ತೆ. ಸಮಾಜ ಹೇಳುವಂಥವ್ರಿಗೆ ಸಮಾಜ ಪಾಠಗಳು 60 ಅಂಕ ಇರುತ್ತೆ. ಒಟ್ಟು 150 ಅಂಕಗಳು. ಇದರಲ್ಲಿ 90 ಅಂಕಗಳನ್ನ ಇತರೆ ಅಭ್ಯರ್ಥಿಗಳು ಮತ್ತು SC ST category 1 ಅವರು 83 ಅಂಕಗಳನ್ನ ಪಡಿಬೇಕು. ಇನ್ನು ಕೆಲವು ಪ್ರಮುಖ ದಿನಾಂಕಗಳ ಬಗ್ಗೆ ನೋಡಬೇಕಂದ್ರೆ ಆನ್ಲೈನ್ ಅಪ್ಲಿಕೇಶನ್ನ ಹಾಕಲಿಕ್ಕೆ 15/4ರಿಂದ 15/5ರವರೆಗೆ, ಶುಲ್ಕ ಪಾವತಿಸಲು 16/5 ಮತ್ತು ಪ್ರವೇಶ ಪತ್ರ ಎಕ್ಸಾಮ್ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ಕೊಳ್ಳುವಂಥದ್ದು 26ರಿಂದ 29/6. ಇನ್ನು ಪರೀಕ್ಷಾ ದಿನಾಂಕ 36. ಮತ್ತು ಎಕ್ಸಾಮ್ಗೆ ಕೇವಲ ನೀಲಿ ಪೆನ್ ಮತ್ತು ಕಪ್ಪು ಬಾಲ್ ಪಾಯಿಂಟ್ ಮಾತ್ರ ತರಬೇಕು. ಉಳಿದಂತೆ ಯಾವುದೇ ವಾಚ್ ಆಗಲಿ ಅಥವಾ ಯಾವುದೇ ಒಂದು ತರಬಾರ್ದು. ಇದಿಷ್ಟು ಒಂದು ಇವತ್ತಿನ ಒಂದು ಕ್ಲಾಸು. ಈ ಕ್ಲಾಸು ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಮತ್ತು ಯಾರೆಲ್ಲ ಒಂದು TETಯನ್ನು ಎಕ್ಸಾಮನ್ನು ಕ್ಲಿಯರ್ ಮಾಡ್ಕೊಂಡಿಲ್ಲ ಅವರು ನಮ್ಮ ಒಂದು ಆನ್ಲೈನ್ ಬ್ಯಾಚ್ ಕೋರ್ಸ್ಗೆ ಜಾಯಿನ್ ಆಗ್ಬೋದು. ಈಗ ಕಳೆದ 4-5 ವರ್ಷಗಳಿಂದ ನಾವು ಒಂದು ಆನ್ಲೈನ್ ತರಗತಿಗಳನ್ನು ತೆಗೆದುಕೊಳ್ಳುತ್ತಿರುವಂಥದ್ದು. ಎಷ್ಟೋ ಒಂದು ವಿದ್ಯಾರ್ಥಿಗಳು ಒಂದು ಆನ್ಲೈನ್ ಕ್ಲಾಸನ್ನು ಕೇಳಿ ಒಂದು TETಯನ್ನು ಕ್ಲಿಯರ್ ಮಾಡ್ಕೊಂಡಿರುವಂಥದ್ದು. ಇಲ್ಲಿಗೆ ನಿಮಗೆ ಯಾವುದೇ ಬುಕ್ಸ್ ಬೇಕಾಗಿಲ್ಲ, ಏನೂ ಇಲ್ಲ. ಒಂದು ಕಂಪ್ಲೀಟ್ ಆಗಿರುವಂಥ ಒಂದು ನಿಮಗೆ ನೋಟ್ಸು, ಆಮೇಲೆ ಟೆಸ್ಟ್ ಸೀರೀಸು, ಲೈವ್ ಕ್ಲಾಸು ಮತ್ತು PDF notes ಎಲ್ಲ ಪ್ರೊವೈಡ್ ಮಾಡ್ತೀವಿ. ಮತ್ತು ಯಾರೆಲ್ಲ ಒಂದು ಬ್ಯಾಚ್ ಕೋರ್ಸ್ಗೆ ಜಾಯಿನ್ ಆಗ್ತೀರಿ ಅವರು ಒಂದು ಕೂಡಲೇ ಒಂದು ಈ ಒಂದು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಒಂದು ಆನ್ಲೈನ್ ಬ್ಯಾಚ್ ಕೋರ್ಸ್ಗೆ ಜಾಯಿನ್ ಆಗಬಹುದು. ಇದಿಷ್ಟು ಇವತ್ತಿನ ಒಂದು ತರಗತಿ.
ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ತಿಳಿಸ್ತಾ ಎಲ್ಲರಿಗೂ ಧನ್ಯವಾದಗಳು.